Hello once again, welcome back to ನಮ್ Kesari Textile Company Kannada YouTube ಚಾನಲ್ದಾಗ. So viewers, so ಇವತ್ತು ಈ ಕಲೆಕ್ಷನ್ಸ್ದಾಗ ಸೊ ಅಲ್ಟಿಮೇಟ್ ಸೆಗ್ಮೆಂಟ್ ಇನ್ನ ಅಲ್ಟಿಮೇಟ್ ಪ್ರೈಸ್ ರೇಂಜ್ದಾಗ ನಾ ವಿಡಿಯೋ ಸ್ಟಾರ್ಟ್ ಮಾಡ್ಲಕತ್ತೀನಿ. ಅದಕ್ಕೆ ನಾ ಮುಂದೆ ಸೊ ಲಾಸ್ಟ್ ತ್ರೀ ವಿಡಿಯೋಸ್ನ ಅಪ್ಲೋಡ್ ಮಾಡೀನಿ. ಅದ್ರಾಗ ತುಂಬಾ ಕಮೆಂಟ್ಸ್ ಬಂದಾವ, ಸರ್ ಸೀರೆಗಳು ಬರೇ ನೀವು ತೋರ್ಸಿರಲ್ಲ ಸರ್, ಸರ್ ನಮ್ಮ ಮೈಸೂರಿನ ಬ್ಯಾಂಗ್ಳೂರ್ದಾಗ ಸೊ ತುಂಬಾ ಬೇಕಾಯ್ತು ನಮ್ಗೆ ತ್ರೀ ಪೀಸ್ kurti ಕಲೆಕ್ಷನ್ಸ್ಗಳು. ಸೊ ತ್ರೀ ಪೀಸ್ kurti ಕಲೆಕ್ಷನ್ಸ್ಗಳು ತೋರ್ಸ್ರಿ. ಆಮೇಲೆ ಅದ್ರಾಗ ಅವ್ರಿಗೂ ಫ್ರಾಕ್ ಪ್ಯಾಟರ್ನ್ ಆರ್ಟಿಕಲ್ಸ್ಗಳು ಬೇಕಾಯ್ತು. ಸೊ ವಿವರ್ಸ್ ಯಾರೈತೆ ಕಮೆಂಟ್ ಮಾಡಲ್ಲ, ಸೊ ಅವ್ರ ರಿಲೇಟೆಡ್ ನಾ ವಿಡಿಯೋ ಶೂಟ್ ಮಾಡ್ಲಕತ್ತೀನಿ. ಬರೇ ಫ್ರಾಕ್ ಪ್ಯಾಟರ್ನ್ ಆರ್ಟಿಕಲ್ಸ್ ದಾಗ ವಿಡಿಯೋ ಶೂಟ್ ಮಾಡೀನಿ. ಸೊ ಇಲ್ಲಿ ನೀವು ನೋಡ್ಕೊಂಡ್ರು, ಸೊ ಈ ಕೌಂಟರ್ ಮ್ಯಾಗ ನೀವು ನೋಡ್ಕೊಂಡ್ರು ಬರೇ ಇಲ್ಲಿ ನೀವು ಕಂಪ್ಲೀಟ್ ಫ್ರಾಕ್ ಪ್ಯಾಟರ್ನ್ ದಾಗ ಸೊ ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ದಾಗ ನಿಮ್ಗೆ ಆರ್ಟಿಕಲ್ಸ್ಗಳು ತೋರ್ಸಲಿ. ಸೊ ಈ ವಿಡಿಯೋದಾಗ ಏದೈತೆ ಫ್ಯಾಬ್ರಿಕ್ ನ ತೋರ್ಸ್ಲಕತ್ತೀನಲ್ಲ, ಸೊ ಇದು ಆಯ್ತು ವಿಚಿತ್ರ ಫ್ಯಾಬ್ರಿಕ್ ದಾಗ. ಸೊ ವಿಚಿತ್ರ ಫ್ಯಾಬ್ರಿಕ್ ದಾಗ ನಿಮ್ಗೆ ದುಪಟ್ಟ ಸಿಗಿತ್ತು, ಟಾಪ್ ಸಿಗಿತ್ತು, ಇನ್ನ ಬಾಟಮ್ ಬಿ ನಿಮ್ಗೂ ವಿಚಿತ್ರ ಫ್ಯಾಬ್ರಿಕ್ ದಾಗೆ ಸಿಗಿತ್ತು. ಸೊ ಫಸ್ಟ್ ಆರ್ಟಿಕಲ್ ನೀವು ಇಲ್ಲಿ ನೋಡ್ಕೊಂಡ್ರು. ಸೊ ಇನ್ನೊಂದು ಕ್ವಶನ್ ಆಯ್ತು ಕಸ್ಟಮರ್ಸ್ಗಳಿಗೂ, ಸರ್ ನಮ್ಗೆ ಫ್ರೀ ಸೈಜ್ ಸಿಗಂಗಿಲ್ಲ ಸರ್ Surat Gujarat ಬಂದ್ರು ಅಂದ್ರು. ಸೊ ವಿವರ್ಸ್ ಇಲ್ಲಿ ನೀವು ನೋಡ್ಕೊಂಡ್ರಿ ಡಬಲ್ ಎಕ್ಸೆಲ್ ಸೈಜ್ ದಾಗ ನಾ ವಿಡಿಯೋ ಶೂಟ್ ಮಾಡ್ಲಕತ್ತೀನಿ. ಸೊ ಡಬಲ್ ಎಕ್ಸೆಲ್ ಆರ್ಟಿಕಲ್ಸ್ಗಳು ನಿಮ್ಗೆ ಬೇಕಾಯ್ತಂದ್ರು so double double X L articles ಗಳು ಬಿ ನಿಮ್ಗೆ ಇಲ್ಲಿ ಅವೈಲೇಬಲ್ ಆಯ್ತು. Take two. So ಹೆಂಗೈತಿ ನೀವು ನೋಡ್ಕೊಂಡ್ರೆ ಡಬಲ್ ಎಕ್ಸೆಲ್. ಸೊ ಇದ್ರ ಕನ್ನ ಸೈಜಸ್ ದಾಗ ನಿಮ್ಗೆ ತುಂಬಾ ವೆರೈಟೀಸ್ಗಳು ಸಿಗ್ತಾವ. ಸೊ ಈ ಸೈಜ್ ದಾಗ ಆರ್ಟಿಕಲ್ಸ್ಗಳು ಬೇಕು ಆ ಸೈಜ್ ದಾಗ ಎಲ್ಲೋ ಆರ್ಟಿಕಲ್ಸ್ಗಳು ಸಿಗ್ತಾವ. ಸೊ ಈ ಫ್ರಾಕ್ ಪ್ಯಾಟರ್ನ್ ಆರ್ಟಿಕಲ್ಸ್ ದಾಗ ಪರ್ಟಿಕ್ಯುಲರ್ ಸೈಜ್ ವಿಷಯ ನಾ ಮಾತಾಡಿದ್ರು ಎಲ್ ಬಲ್ಲಿನ್ ತಗೊಂಡ್ ಡಬಲ್ ಎಕ್ಸೆಲ್ ಇನ್ನ ಫೋರ್ ಎಕ್ಸೆಲ್ ತ್ರೀ ಎಕ್ಸೆಲ್ ತನ ಸೈಜ್ಗಳು ಎಲ್ಲೋಸ್ ನಿಮ್ಗೆ ಅವೈಲೇಬಲ್ ಆಯ್ತು. ಸೊ ನೆಕ್ಸ್ಟ್ ಆರ್ಟಿಕಲ್ ನಾವ್ ಇಲ್ಲಿ ನೋಡ್ಕೊಂಡ್ರು ಈ ಫ್ರಾಕ್ ನೀವು ನೋಡಿರಲ್ಲ. ಸೊ ಇದ್ರಾಗ ಕಂಪ್ಲೀಟ್ ನಿಮ್ಗೆ again same embroidery touch up ಇನ್ನ ಎಂಬ್ರಾಯ್ಡ್ರಿ ಕಾನ್ಸೆಪ್ಟ್ ದಾಗ ಆಮೇಲೆ ಬಾಡಿ ಮ್ಯಾಗ ನೀವು ನೋಡ್ಕೊಂಡ್ರು ಸೊ ಈ ತರ ಸೀಕ್ವೆನ್ಸ್ ವರ್ಕ್ ದಾಗ ಆರ್ಟಿಕಲ್ಸ್ಗಳು ಎಲ್ಲೋ ಅವೈಲೇಬಲ್ ಆಯ್ತು. ಇನ್ನ ನೀವು ಇಲ್ಲಿ ಕಾರ್ನರ್ ಬಾರ್ಡರ್ ದಾಗ ನೋಡ್ಕೊಂಡ್ರೆ ಮಲ್ಟಿ ಕಲರ್ ಕಾನ್ಸೆಪ್ಟ್ ದಾಗ ಎಲ್ಲೋ ಎಂಬ್ರಾಯ್ಡ್ರಿ ಟಚ್ ಅಪ್ಗಳು ಸಿಗಿತ್ತು. ಇನ್ನ ಬೆಸ್ಟ್ ಪಾರ್ಟ್ ಆಯ್ತು ಈ ಕುರ್ತಿದಾಗ ಸೊ ಕಾಂಟ್ರಾಸ್ಟ್ ದುಪಟ್ಟ ನಿಮ್ಗೂ ಸಿಗಿತ್ತು. ಸೊ ಈ ದುಪಟ್ಟ ಮೇಲೆ ಬಿ ನೀವು ನೋಡ್ಕೊಂಡ್ರೆ ಈ ತರ ಬ್ಯೂಟಿಫುಲ್ ವರ್ಕ್ ನಿಮ್ಗೆ ಕಾಣಿಸ್ಲಕತ್ತ ಸೀಕ್ವೆನ್ಸ್ ಪ್ಯಾಟರ್ನ್ ದಾಗ. ಸೊ ಈ ತರ ಆರ್ಟಿಕಲ್ಸ್ಗಳು ಎಲ್ಲೋ ಅವೈಲೇಬಲ್ ಆಯ್ತು. ಇನ್ನ ಇದ್ರದಾಗ ಬಿ ನಿಮ್ಗೂ ಇನ್ಕ್ಲೂಡೆಡ್ ಬ್ಯಾಗ್ ಸಿಗ್ಲಕತ್ತ. ಈ ರೀತಿ ಕಂಪ್ಲೀಟ್ ನಿಮ್ಗೂ ಫ್ರೀ ಆಫ್ ಕಾಸ್ಟ್ ದಾಗ ಸಿಗ್ಲಕತ್ತ ಈ ತರ ಆರ್ಟಿಕಲ್ಸ್ಗಳು. ಸೊ ಬೆಸ್ಟ್ ಕಲರ್ ಆಯ್ತು. ಸೊ ದಿವಾಲಿ ಹಬ್ಬ ಸೀಸನ್ಸ್ ದಾಗ ತುಂಬಾ ಪ್ರಾಫಿಟ್ಸ್ ಬೇಕಂದ್ರು ಸೊ ಈ ತರ ಕಲೆಕ್ಷನ್ಸ್ಗಳು ಎಲ್ಲೋ ನಿಮ್ ವ್ಯಾಪಾರದಾಗ ಆಡ್ ಮಾಡ್ಕೋರಿ. ಯಾಕಂದ್ರು ಈ ಫೆಸ್ಟಿವಲ್ ಸೀಸನ್ಸ್ ದಾಗ ಸೊ ತುಂಬಾ ಪ್ರಾಫಿಟ್ ಸಿಗ್ತಾವ ಇದ್ರಾಗ. ಸೊ ಪ್ರೈಸ್ ವಿಷಯ ನಾ ಮಾತಾಡಿದ್ರು ಲೆವೆನ್ ಹಂಡ್ರೆಡ್ ರುಪೀಸ್ ದಾಗ ನಿಮ್ಗೂ ಏನೈತಿ ಈ ವಿಡಿಯೋದಾಗ ಆರ್ಟಿಕಲ್ಸ್ಗಳು ತೋರ್ಸ್ಲಕತ್ತೀನಿ, ಬರೀ ಲೆವೆನ್ ಹಂಡ್ರೆಡ್ ರುಪೀಸ್ ದಾಗ ನಿಮ್ಗೆ ಈ ಆರ್ಟಿಕಲ್ಸ್ಗಳು ಸಿಗಿತ್ತು. ಸೊ ಪ್ರೀಮಿಯಂ ಸೆಗ್ಮೆಂಟ್ ಆರ್ಟಿಕಲ್ಸ್ಗಳು ನಾ ತೋರ್ಸ್ಲಕತ್ತೀನಿ. ಸೊ ಸೀರೀದಾಗ ಹೆಂಗೈತೆ ನಾ ಪ್ರೀಮಿಯಂ ಸೆಗ್ಮೆಂಟ್ ಆರ್ಟಿಕಲ್ಸ್ಗಳು ನಿಮ್ಗೆ ತೋರ್ಸಿನಲ್ಲ, ಸೊ ಆ ತರ ತ್ರೀ ಪೀಸ್ kurti ಕಲೆಕ್ಷನ್ಸ್ ದಾಗ ಸೊ ಪ್ರೀಮಿಯಂ ಸೆಗ್ಮೆಂಟ್ ಆರ್ಟಿಕಲ್ಸ್ಗಳು ನಾ ತೋರ್ಸ್ಲಕತ್ತೀನಿ. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಆಯ್ತು. ಸೊ ಬ್ಲಾಕ್ ಕಲರ್ ಕಾನ್ಸೆಪ್ಟ್ ದಾಗ ನಿಮ್ಗೆ ಇಲ್ಲಿ ನೋಡ್ಕೊಂಡ್ರು ರಾಲಿ ರಾಣಿ ಕಲರ್ ಟಚ್ ಅಪ್ ದಾಗ ಸೊ ಈ ತರ ಸೀಕ್ವೆನ್ಸ್ ವರ್ಕ್ ಇನ್ನ ಎಂಬ್ರಾಯ್ಡ್ರಿ ಟಚ್ ಅಪ್ ದಾಗ ಆರ್ಟಿಕಲ್ಸ್ಗಳು ಸಿಗಿತ್ತು. ಸೊ ಕಂಪ್ಲೀಟ್ ಇನ್ನ ನೀವು ಬ್ಯಾಕ್ ಸೈಡ್ ಇಲ್ಲಿ ನೋಡ್ಕೊಂಡ್ರು ಸೊ ಈ ತರ ಪ್ಲೇನ್ ಕಾನ್ಸೆಪ್ಟ್ ದಾಗ ನಿಮ್ಗೆ ಆರ್ಟಿಕಲ್ಸ್ ಗಳೆಲ್ಲ ಸಿಗಿತ್ತು. ಆಮೇಲೆ ನೀವು ಇಲ್ಲಿ ದುಪಟ್ಟ ಮ್ಯಾಗ ನೋಡ್ಕೊಂಡ್ರು ಈ ತರ ವರ್ಕ್ಗಳು ಸಿಗಿತ್ತು ನೋಡ್ರಿ. ಸೊ ಈ ತರ ಪ್ರೀಮಿಯಂನೆಸ್ ಅಂದ್ರೆ ಪ್ರೀಮಿಯಂನೆಸ್ ಸಿಗಿತ್ತು. ಸೊ ನಮ್ ಸೌತ್ ಕಡೆ ಅಂದ್ರೆ ಮೈಸೂರು ಬ್ಯಾಂಗ್ಳೂರ್ದಾಗ ಏದೈತೆ ಕಲರ್ ಚಾರ್ಟ್ ತುಂಬಾ ನಡೀತದಲ್ಲ, ಸೊ ಆ ಕಲರ್ ಚಾರ್ಟ್ ದಾಗೆ ನಾ ತ್ರೀ ಪೀಸ್ kurti ಕಲೆಕ್ಷನ್ಸ್ಗಳು ಎಲ್ಲೋಸ್ ನಾವು ಮ್ಯಾನುಫ್ಯಾಕ್ಚರ್ಸ್ ಮಾಡ್ಬಿಟ್ಟಿವಿ. ಸೊ ಇದು ಬರೀ ನಮ್ ಸೌತ್ ಇಂಡಿಯಾ ಕಲೆಕ್ ಸೌತ್ ಇಂಡಿಯಾ ಕಸ್ಟಮರ್ಸ್ಗೆ ನಿಮ್ಗೆ ಈ, ಈ ತರ ಆರ್ಟಿಕಲ್ಸ್ಗಳು ಸಿಗಿತ್ತು. ಯಾಕಂದ್ರೆ ಈ ವೆರೈಟೀಸ್ಗಳು ನಮ್ ಕಡೆ ತುಂಬಾ ಸೇಲ್ ಆಗ್ತಾವ. ಸೊ ಅದ್ರ ರಿಲೇಟೆಡ್ ನಾವು ಈ ತರ ಆರ್ಟಿಕಲ್ಸ್ಗಳು ಮ್ಯಾನುಫ್ಯಾಕ್ಚರ್ ಮಾಡ್ಬಿಟ್ಟಿವಿ. ಇನ್ನೊಂದು ಕಲರ್ ನೀವು ನೋಡ್ಕೊಂಡ್ರು, ಸೊ ಬರೇ ನೀವು ಎಲ್ಲೈತೆ ಆ, ಈ ವಿಡಿಯೋದಾಗ ಎಷ್ಟೈತೆ ಕಾನ್ಸೆಪ್ಟ್ಗಳು ನೋಡಿರಲ್ಲ, ಸೊ ಆ ಕಾನ್ಸೆಪ್ಟ್ಗಳು ಎಲ್ಲೋ ನಿಮ್ಗೆ ಡಾರ್ಕ್ ಕಲರ್ ಬೇಸ್ದಾಗೆ ಸಿಗಿತ್ತು ಈ ತರ ಬ್ಯೂಟಿಫುಲ್ ಕಲೆಕ್ಷನ್ಸ್ಗಳು. ಅಗೇನ್ ಇದ್ರದಾಗ ನೀವು ದುಪಟ್ಟ ನೋಡ್ಕೊಂಡ್ರೆ, ಸೊ ನೋಡ್ರಿ, ಸೊ ಈ ತರ ಬ್ಯೂಟಿಫುಲ್ ವರ್ಕ್ ದಾಗ, ಸೊ ಏ ದುಪಟ್ಟ ನೀವು ತಗೊಂಡಿರಲ್ಲ, ಸೊ ಬರೀ ದುಪಟ್ಟದ ನಿಮ್ಗೆ ವರ್ಕ್ ಸಿಗಿತ್ತು, ಸೀಕ್ವೆನ್ಸ್ ವರ್ಕ್ ಸಿಗಿತ್ತು. ಸೊ ಅಗೇನ್ ಫ್ರಾಕ್ ಪ್ಯಾಟರ್ನ್ ನೀವು ಇಲ್ಲಿ ಗೇರ್ ನೋಡ್ಕೊಂಡ್ರು, so complete four and half meters ದಾಗ ನಿಮ್ಗೆ ಈ ತರ ಗೇರ್ಗಳು ಎಲ್ಲೋ ಸಿಗಿತ್ತು ನೋಡ್ಕೊರಿ. ಸೊ ಬೆಸ್ಟ್ ಪ್ರೈಸ್ ಇನ್ನ ರೀಸನೇಬಲ್ ಆರ್ಟಿಕಲ್ಸ್ಗಳು ಎಲ್ಲೋ ನಿಮ್ಗೆ ಕೇಸರ ಟೆಕ್ಸ್ಟೈಲ್ ಕಂಪನಿದಾಗೆ ಸಿಗಿತ್ತು. So last but the not least colours ಏದೈತೆ ನೀವು ಇಲ್ಲಿ ನೋಡ್ಕೊಂಡ್ರು, ಸೊ ಈ ತರ ಕಲೆಕ್ಷನ್ಸ್ಗಳು ಎಲ್ಲೋ ನಮ್ ಕಡೆ ತುಂಬಾ ಅಂದ್ರೆ ತುಂಬಾನೇ ಸೇಲ್ ಆಗ್ತಾವ. ಸೊ ಅದ್ರ ಈಗ ನಿಮ್ದು ವ್ಯಾಪಾರ ಆಯ್ತು, ಇಲ್ಲಾಂದ್ರೆ ಈ ಮನಿ ಕುಂತಿ ಈ ಹಬ್ಬ ಸೀಸನ್ಸ್ ಬಲ್ಲಿಂದ ನಿಮ್ಗೆ ವ್ಯಾಪಾರ ಸ್ಟಾರ್ಟ್ ಮಾಡೋದೈತಾ. ಸೊ ಬರೀ ಫಿಫ್ಟಿ ತೌಸಂಡ್ ತಗೊಂಡ್ ತಕೊಂಡ್ ಇಲ್ಲಿ Surat Gujarat ಬರ್ರಿ, ಕೇಸರ್ ಟೆಕ್ಸ್ಟೈಲ್ ಕಂಪನಿದಾಗ women's wear, men's wear, kids wear ಆರ್ಟಿಕಲ್ಸ್ಗಳು ಎಲ್ಲೋ ಸಿಗಿತ್ತು. ಇನ್ನ women related A to Z categories ದಾಗ ಆಮೇಲೆ ಪೇಟಿಕೋಟ್ ಬೇಕಾ, ಇಲ್ಲಾಂದ್ರೆ ವೆಸ್ಟರ್ನ್ ಕಲೆಕ್ಷನ್ಸ್ಗಳು ಬೇಕಾ, ಸೂಟ್ ಬೇಕಾ, ಆ ತರ ಕಲೆಕ್ಷನ್ಸ್ಗಳು ಎಲ್ಲೋ ನಿಮ್ಗೆ ಒನ್ ಸ್ಟಾಪ್ ಡೆಸ್ಟಿನೇಷನ್ ದಾಗ ಆರ್ಟಿಕಲ್ಸ್ಗಳು ಅವೈಲೇಬಲ್ ಆಯ್ತು. ಸೊ ವ್ಯಾಪಾರ ಮಾಡೋದೈತಂದ್ರೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ರಿ. ಸೊ ಈ ಆರ್ಟಿಕಲ್ಸ್ಗಳು ಏದೈತಿ ಈ ವಿಡಿಯೋದಾಗ ತೋರಿಸ್ತೀನಿ. ಸೊ ಇದು ಅದರ್ ಪ್ಲೇಸ್ ಮಾಡೋದೈತಾ, ಇಲ್ಲಾಂದ್ರೆ ಕ್ಯಾಶ್ ಆನ್ ಡೆಲಿವರೀಸ್ದಾಗ ಪ್ಲೇಸ್ ಮಾಡೋದೈತೆ ಒಂದು ಸ್ಕ್ರೀನ್ ಮ್ಯಾಗ ಕೊಟ್ರಿ ನಮ್ಮ ಕಾಂಟ್ಯಾಕ್ಟ್ ಮಾಡ್ರಿ. ಮನೆ ಕುಂತೆ ಕ್ಯಾಶ್ ಆನ್ ಡೆಲಿವರೀಸ್ದಾಗ ಆರ್ಡರ್ಸ್ಗಳು ಪ್ಲೇಸ್ ಮಾಡ್ಕೊರಿ. ಇನ್ನ ಸ್ವಲ್ಪ ಟೈಮ್ ಆಯ್ತಂದ್ರೆ Surat Gujarat ಬರ್ರಿ, ಇಲ್ಲಿ ಬರ್ರಿ, ಕುಂದ್ರಿ, ಸ್ವಲ್ಪ ಫ್ಯಾಬ್ರಿಕ್ ಕ್ವಾಲಿಟಿ ಫೀಲ್ ಮಾಡ್ಕೊಂಡು ಬಲ್ಕ್ ಆರ್ಡರ್ಗಳು ಪ್ಲೇಸ್ ಮಾಡ್ಕೊಂಡು ನಿಮ್ ವ್ಯಾಪಾರದಾಗ ಈ ತರ ಆರ್ಟಿಕಲ್ಸ್ಗಳೆಲ್ಲೋ ಆಡ್ ಮಾಡ್ಕೊರಿ. ಸೊ ಹೋಪ್ಫುಲಿ ವಿಡಿಯೋ ನಿಮ್ಗೆ ಚೆನ್ನಾಗ್ ಅನ್ಸಿಸ್ತಂದ್ರು, ಸೊ ಈ ವಿಡಿಯೋಗೆ ಇವತ್ತೇ ಲೈಕ್ ಕೊಡ್ರಿ, ಇನ್ನ ಕಮೆಂಟ್ ಮಾಡ್ರಿ ನೀವು ಎಲ್ಲಿಂದ ಈ ವಿಡಿಯೋ ನೋಡ್ಲಕತ್ತೀರಿ, ಇನ್ನ ನಿಮ್ಗೆ ಏ ಕ್ಯಾಟಗರಿದಾಗ ಆರ್ಟಿಕಲ್ಸ್ಗಳು ಬೇಕಾಯ್ತು ನಾನು ಕಮೆಂಟ್ ಮಾಡ್ರಿ. ಇನ್ನ ಈ ಯೂಟ್ಯೂಬ್ ಚಾನಲ್ ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇನ್ನ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಇನ್ನೊಂದು ಹೊಸ ಕಾನ್ಸೆಪ್ಟ್ ದಾಗ ಏದೈತೆ ಹಬ್ಬದ ಸೀಸನ್ದಾಗ ತುಂಬಾ ಸೇಲ್ ಆಗ್ತದೋ ಆ ಆರ್ಟಿಕಲ್ಸ್ಗಳು ಕವರ್ ಮಾಡ್ಕೊಂಡು ನಿಮ್ ಸರಿ ನಾ ತರ್ಕೊಂಡ್ ಬರ್ತೀನಿ. ಅಲ್ಲಿಂದ ತನ ಟಾಟಾ, ಬಾಬಾಯ್, ನಮಸ್ಕಾರ.
साड़ी kurti या हो लहंगा, सही दाम का नाम केसरिया, सही दाम का नाम केसरिया।